ರಚನೆ ಡಾ. ಎಂ. ಎಂ. ಕಲಬುರ್ಗಿಯವರದು. ಕವನದ ಹೆಸರು ಚಕ್ರವರ್ತಿಯಾಗುತ್ತೇನೆ. ನಾನು ಹುಟ್ಟಿದ್ದು ಸಾಯಲಿಕ್ಕೆ ಅಲ್ಲ, ಸೂರ್ಯಚಂದ್ರರ ಕೂಡ ಬದುಕಲಿಕ್ಕೆ. ಹಿಮದಂತೆ ಹೆಪ್ಪುಗಟ್ಟದೆ ಇಳಿಯುತ್ತೇನೆ ದುರ್ಜನರ ಎದೆಯಲ್ಲಿ ದೊಡ್ಡ ದಾಳಿಯಾಗಿ. ಸುಳಿಯುತ್ತೇನೆ ಸಜ್ಜನರ ಪ್ರಾಣದಲ್ಲಿ ಪ್ರಾಣವಾಯುವಾಗಿ. ಇವರಿಬ್ಬರೊಳಗೆ ಹನಿಹನಿಯಾಗಿ ಹಂಚಿ ಹೋಗುತ್ತೇನೆ ಇವರಿಬ್ಬರೊಳಗೆ. ಹನಿ ಹನಿ ಹನಿವಾಹಿನಿಯಾಗಿ ಹರಿಯುತ್ತಲೇ ಇರುತ್ತೇನೆ ಇವರ ವಂಶವಾಹಿನಿಯಲ್ಲಿ. ತಂದೆಯಾಗಿ ಸತ್ತರೇನಂತೆ, ಮಗನಾಗಿ ಮತ್ತೆ ಹುಟ್ಟುತ್ತೇನೆ, ಇವರನ್ನು ಆಚಂದಾರ್ಕ ಆಳುತ್ತೇನೆ. ಸೆಲೆಯಲ್ಲಿ ಹನಿಯೊಡೆದು ಕಳೆದುಕೊಳ್ಳುತ್ತೇನೆ, ಹಳ್ಳದಲ್ಲಿ ಕೊಚ್ಚಿ ಹೋದರೇನು, ಹೊಳೆಯಲ್ಲಿ ಬಿಚ್ಚಿಕೊಳ್ಳುತ್ತೇನೆ, ಕಡಲಿನಲ್ಲಿ ಅವಕಾಶ ಹುಡುಕಿ. ಆಕಾಶದಲ್ಲಿ ಘನವಾಗಿ ನಿಲ್ಲುತ್ತೇನೆ, ಮತ್ತೆ ಮಳೆಯಾಗಿ ಇಳಿದು ಒರತೆಯಾಗಿ ಒಸರುತ್ತೇನೆ ಇಳೆಯ ಗರ್ಭದಲ್ಲಿ ಸುಳಿದು. ಹೀಗೆ ಇವರ ವಂಶಚಕ್ರದಲ್ಲಿ ಚಕ್ರವರ್ತಿ ಆಗುತ್ತೇನೆ, ಚಕ್ರವರ್ತಿಯಾಗುತ್ತೇನೆ, ಚಕ್ರವರ್ತಿಯಾಗುತ್ತೇನೆ. ಧನ್ಯವಾದಗಳು.